ಇಲ್ಲ, ತುಂಬ ಜನ ಅಂದರೆ ನನ್ನ ಫ್ರೆಂಡ್ಸ್ ತಾಯಂದ್ರೆಲ್ಲ ಕೇಳಿದಾರಂತೆ, ಅವ್ನು ಅಟ್ಲೀಸ್ಟ್ ಹೋಗಿ ದೇವ್ರ ಹತ್ರ ಕ್ಷಮೆ ಕೇಳದ್ನ, ಆ ಥರ ಈ ಥರ ಅಂತೆಲ್ಲ.
Gave that. ಹಾ.
ಅಂದರೆ ಅಲ್ಲಿ ತನಕ ಅವ್ರು ತೊಗೊಂಡಿದ್ದಾರೆ. But then it's purely art.
ಹೌದು. Yes.
You are an artist, ನಿಮ್ಗೊಂದು ಪಾತ್ರ ಕೊಟ್ಟಿದ್ದಾರೆ, ಇದು ನಿನ್ನ ಪಾತ್ರ, ನಿನಗೆ ಸಿಕ್ಕಾಪಟ್ಟೆ ಗಾಂಚಾಲಿ ಇದೆ, ನೀನು ಮುಂಬೈಯಿಂದ ವಾಪಸ್ ಬಂದಿದ್ಯಾ, ನಿನಗೆ ಜಾಗ ಬೇಕು, and you don't care about people, ನೀನು ಇದನ್ನು ಆ ಗಾಂಚಾಲಿಯಲ್ಲೇ ಕೇಳಬೇಕು ಅಂತ.
yeah! <chuckles> ಹಾ. ಯೆಸ್.
ಸೊ ಬಂದಾಗ so you are the character.
<clears throat> Beautiful.
ಅಂದರೆ ಎಲ್ಲರಿಗೂ ಅಷ್ಟು ನನ್ನ ಮಗ ಏನು, ನಂಗೆ ಮೊನ್ನೆ ಯಾರೋ ಸಿಕ್ಕಿದಾಗ ಹೇಳ್ತಾಯಿದ್ರು, ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಕೋಪ ಇತ್ತು ನನಗೆ, ನೀವು ಹೆವಿ ಆ್ಯಟಿಟ್ಯೂಡ್ ನಿಮಗೆ.
ಹ್ಮ್. ಹೌದು. ಹ್ಮ್.
ನಾನು ಹಾಂ ಅಲ್ಲ, ನಂಗೆ ನಿಜವಾಗ್ಲೂ ಅದಿತ್ತೆ ಮನಸ್ಸಲ್ಲಿತ್ತು, ಇವತ್ತು ನಿಮ್ಮನ್ನು ಮೀಟ್ ಮಾಡಿ ಖುಷಿ ಆಯಿತು ಅಂದರೆ ಓಕೆ, you are ನಿಮ್ಮ ವೆರಿ ಅಪ್ರೋಚಬಲ್ ಅಂತ.
<laughs> ಹ್ಮ್. ಹ್ಮ್.
ನಿಮ್ಗೆ ಯಾಕೆ ಹಂಗೆ ಅನಿಸ್ತು? ನನ್ನ ಎಲ್ಲರೂ ಭೇಟಿ ಮಾಡಿ, ನಾನು ನಿಮ್ಮ ಹತ್ರ ಮಾತಾಡಿದ್ದೀನ? ಇಲ್ಲ.
<chuckles>
ಮತ್ತೆ ಅದು ಕಾಂತಾರದಲ್ಲಿ ನೀವು ಅದು ಕ್ಯಾರೆಕ್ಟರ್, ಅಯ್ಯೋ ನಾನು ಆ್ಯಕ್ಟಿಂಗ್ ಮಾಡಿದ್ದು ಅದು.
ಇಲ್ಲ, ನಾನು ನಿಜವಾಗ್ಲೂ.
ಅಂದರೆ ಅವರು ಏಜ್ ಆದವರಲ್ಲ, ಹೀಸ್ ಜಸ್ಟ್ ನನಗಿಂತ ಇನ್ನೂ 2 ವರ್ಷ ಚಿಕ್ಕವರು ನನ್ನ ಹತ್ರ ಅದನ್ನು ಮಾತಾಡಿದವರು.
ಯಾಹ್! ಯಾಹ್!
ಸೊ ಅವರು ಕೂಡ ಅದು ಫೀಲ್ ಆಗಿದೆ ಅಂತ ಹೇಳಿದ್ರೆ then it feels that I have succeeded as an actor ಅಂದರೆ doing that.
ಹ್ಮ್. Yes. 100 because ನಾವು ಯೋಚನೆ.
See, for me it was ನನ್ನ ಸರ್ಕಾರಿ ಮಾಡಿ ಹೊರಗಡೆ ಬಂದಾಗ ಸರ್ಕಾರಿಗೆ ಏನು ಸಕ್ಸಸ್ ಸಿಕ್ತೋ ಅವತ್ತು ನಾನು ಹೆಂಗೆ ಅನಿಸಿತ್ತು, ಒಂದು ಮೊಟ್ಟೆ ಕತೆ ರಿಲೀಸ್ ಆಗಿ ಅದಕ್ಕೆ ಹೆಂಗೆ ರೆಸ್ಪಾನ್ಸ್ ಅವತ್ತು ಹೆಂಗೆ ಅನಿಸಿತ್ತು, ಕಾಂತಾರ ಆದಮೇಲೂ ಹಾಗೆ ಅನಿಸಿದೆ.
ಹ್ಮ್. ಹ್ಮ್. ಹಾ, ಯಾಹ್! ಹ್ಮ್. Yes. <laughs> But we are very happy ತುಂಬಾ.
ಅಂದರೆ I think ನಮ್ಮದು everything that we have all ಅಂದರೆ ಆಲ್ ಇನ್ ಕಾಮನ್ ಅಂತ ಹೇಳಿದ್ರೆ ನಮ್ಮ ರಿಯಾಕ್ಷನ್ಸ್ are also consistent.
ಹ್ಮ್. ಯಾಹ್!
ನಾವು ವರ್ಕ್ ವೈಸ್ ನಾವು ಹಾಕೋ ಎಫರ್ಟ್ಸ್ ಜೊತೆಗೂ the way we take the success, ಅದರ reaction is also consistent.
ಹ್ಮ್. hmm. ಹ್ಮ್.
So ಇವತ್ತು ಕಾಂತಾರ ಆಯಿತು, ಅವತ್ತು ಒಂದು ಮೊಟ್ಟೆ ಕತೆ ಆಯಿತು, ಓ ನಾವು ಇಲ್ಲಿದ್ದೆ ಹಂಗೆ ಆಗೋದೇ ಇಲ್ಲ ಅದು.
ಹ್ಮ್. ಆಗಲ್ಲ.
ಓ ನೆಕ್ಸ್ಟು ಅಂದರೆ
ಅಲ್ಲ, ನೀವು ಬ್ಯುಸಿ ಇರ್ತೀರ ನೀವು ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ.
ಸೊ ಬ್ಯುಸಿ ಅಂತಲಲ್ಲ, ಬಟ್ ಆ ಪ್ರತಿಯೊಂದು ರೆಕಗ್ನಿಷನ್ನು ಆ್ಯಂಡ್ ಆ ಒಳ್ಳೆ ಕಾಂಪ್ಲಿಮೆಂಟ್ಸ್ ಏನು ಬರುತ್ತಲ್ಲ, ಅದು ನಮ್ಮ ಜವಾಬ್ದಾರಿನ ಹೆಚ್ಚಿಸ್ತಾನೆ ಹೋಗಿದೆ ಹಂತ ಹಂತವಾಗಿ.
<laughs> ಹ್ಮ್. ಹ್ಮ್. ಹೌದು, ಡೆಫಿನೆಟ್ಲಿ.